ಹಾಯ್ ಎಲ್ರಿಗೂ, welcome back to our channel. ನಾನು ನಿಮ್ಮ Sharu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಹಾಗೆ ಇವತ್ತಿನ ವಿಡಿಯೋ ಇವಾಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಇವತ್ತು ನಮ್ಮೂರ ಸೈಡಲ್ಲಿ ನಮ್ಮೂರು ಸ್ಪೆಷಲೇ ಅನ್ಬೋದು ಇದನ್ನು. ಯಾವಾಗ ಬೇಕಾವಾಗ ಅದನ್ನೇ ಮಾಡ್ಕೊಂಡು ತಿಂತೀವಿ ನಾವು. ಅಂದರೆ ಉದ್ಕ ಮುದ್ದೆ ಯಾವ ರೀತಿ ಮಾಡೋದು, ಮೇನ್ ಇಲ್ಲಿ ಉದ್ಕ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಈ ಕಡೆ ಎಲ್ಲ ಸೊಪ್ಪು ತೊಗೊಂಡಿದ್ದೀನಿ, ಮಿಕ್ಸ್ ಸೊಪ್ಪು ತೊಗೊಂಡಿದ್ದೀನಿ. ಅಂದರೆ ಪಾಲಕ್ ಒಂದು ಬಿಟ್ಟು ಎಲ್ಲ ಸೊಪ್ಪು ತೊಗೊಂಡಿದ್ದೀನಿ ಮಿಕ್ಸು. ನೋಡಿ ಇವಾಗ ಎಲ್ಲ ಅದನ್ನು ಕಟ್ ಮಾಡಿ ನೀರು ಹಾಕಿ ಇಟ್ಟು ಬಂದಿದ್ದೀನಿ. ಈ ಕಡೆ ಗ್ಯಾಸಲ್ಲಿ ನೀರು ಹಾಕಿಟ್ಟಿದ್ನಲ್ಲ, ನೀರು ಬಿಸಿ ಆಗಲಿ ಅಂತ ಇಟ್ಟಿದ್ದೀನಿ. ನೀರು ಕೂಡ ಆಲ್ರೆಡಿ ಬಿಸಿ ಆಗಿತ್ತು. ಇವಾಗ ಬೇಳೆ ತೊಗೊಂಡಿದ್ದೀನಿ. ಬೇಳೆ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಈ ಕಡೆ ಚೆನ್ನಾಗಿ ಕಾದಿತ್ತು ಅಂತ ನೀರಲ್ಲಿ ಹಾಕ್ಕೊಂಡಿದ್ದೀನಿ ಬೇಳೆ. ಇವಾಗ ಅದ್ರ ಜೊತೆಗೆ ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ನಾನು ಉಪ್ಪು ಹಾಕ್ಕೊಂಡಿದ್ದೀನಿ, ಆಯಿತಾ. ಮತ್ತು ಇನ್ನು ಸೊಪ್ಪು ಹಾಕ್ತೀವಲ್ವ, ಅವಾಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಆಗುತ್ತೆ ಅಂತ ಇವಾಗ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಳೆ ಎಷ್ಟು ಚೆನ್ನಾಗಿ ಬೇಯುತ್ತೋ ಅಷ್ಟು ಚೆನ್ನಾಗಿ ಕಟ್ಬಿಡುತ್ತೆ, ಆಯಿತಾ. ಅದು ನೋಡಿ ಈ ಥರ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ಥರ ಅಂತ. ಒಂದು ಬೇಳೆಯಲ್ಲಿ ಬೇಳೆ ಎಲ್ಲ ಕಟ್ ಕಟ್ ಥರ ಆಗಿರಬೇಕು, ನೋಡ್ಬೋದು ನೀವು. ತೋರಿಸ್ತೀನಿ ಇವರು ಒಂದು ಚಮಚದಲ್ಲಿ ಇಟ್ಕೊಂಡು. ಇವಾಗ ಚೆನ್ನಾಗಿ ಬೆಂದಿತ್ತು ಅಂತ ಇವಾಗ ನೀಟಾಗಿ ಒಂದು 2-3 ಸಲ ತೊಳೆದು ಇಟ್ಕೊಂಡಿದ್ದೀನಿ. ತೊಳೆದ್ಬಿಟ್ಟು ಇನ್ನೊಂದು ಸಲ ನೀರಲ್ಲೇ ಹಾಕಿ ಸೊಪ್ಪಿಟ್ಟಿದ್ದೀನಿ, ಆಯಿತಾ. ಇವಾಗ ಇನ್ನೊಂದು ಸ್ವಲ್ಪ ಕೈ ಆಡಿಸ್ಬಿಟ್ಟು ಸೊಪ್ಪೆಲ್ಲ ನೀಟಾಗಿ ತೆಗೆದು ಚೆನ್ನಾಗಿ ಬೇಳೆ ಬೆಂದಿತ್ತಲ್ವ ಅದರೊಳಗೆ ಹಾಕ್ಕೋತಾ ಇದ್ದೀನಿ, ನೋಡ್ಬೋದು, ಆಯಿತಾ. ನಮ್ಮ ಮನೇಲಂತೂ ಇದು ಉದ್ಕ ಮುದ್ದೆ ಯಾವಾಗಲೂ ಇದ್ದೇ ಇರುತ್ತೆ. ವಾರದಲ್ಲಿ ಒಂದು ಸಲ ಇಲ್ಲಾಂದರೆ 2 ಸಲ. ಸೊಪ್ಪು ಇಲ್ಲ ಅಂದ್ರೂ ಪರವಾಗಿಲ್ಲ, ಬೇರೆ ಬೇರೆ ಏನಾದರೂ ತರಕಾರಿ ಹಾಕ್ಬಿಟ್ಟು ಉದ್ಕ ಥರ ಮಾಡಿಕೊಂಡು ನಮ್ಮ ಮನೇಲಿ ಅದಂದ್ರೂ ಇರಲೇಬೇಕು ಉದ್ಕ, ಆಯಿತಾ. ಇವಾಗ ನಾನು ಮಾಡ್ತೆ. ಇವಾಗ ನೋಡಿ ಕರೆಂಟ್ ಹೋಗಿತ್ತು, ಆಯಿತಾ. ಅಲ್ಲಿ ಕರೆಂಟ್ ಹೋದ್ಮೇಲೆ ನಾನು ಕ್ಯಾಮ್ರಾ ಆಫ್ ಮಾಡಲಿಲ್ಲ, ಹಾಗೆ ಇಟ್ಕೊಂಡಿದ್ದೆ. ಅಯ್ಯೋ ನಿನ್ನೆಯಿಂದ ಫುಲ್ ಮಳೆ ಇಲ್ಲಿ, ಮಳೆಯಲ್ಲಿ ನಿನ್ನೆ ಬೆಳಿಗ್ಗೆ ಹೋಗಿರೋದು ಕರೆಂಟು ಬರಲೇ ಇಲ್ಲ. 4 ಗಂಟೆಗೇನೋ ಬಂದಿತ್ತು. ನೈಟು ಕೂಡ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾಯಿತ್ತು. ಇನ್ನೇನು ಮಾಡೋದು ಅಂದ್ಕೊಂಡು ಕತ್ಲಲ್ಲೇ ಹಂಗೆ ಕ್ಯಾಮ್ರಾನ ಆಫ್ ಮಾಡಲಿಲ್ಲ. ನೋಡಿ ಇವಾಗ ಕರೆಂಟ್ ಬಂತು, ಆಯಿತಾ. ಕರೆಂಟ್ ಬಂದಮೇಲೆ ಇನ್ನೇನು ಟೈಮ್ ಆಗುತ್ತೆ ಅಂತ ಅನ್ನಕ್ಕೂ ಇಟ್ಬಿಡೋಣ ಅಂತ ಈ ಕಡೆ ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ, ತೋರಿಸಿದ್ನಲ್ಲ ನಿಮಗೆ. ಅಷ್ಟರಲ್ಲಿ ಕರೆಂಟು ಬರೋ ಅಷ್ಟರಲ್ಲಿ ಸೊಪ್ಪು ಕೂಡ ಚೆನ್ನಾಗಿ ಬೆಂದಿತ್ತು. ಬೆಂದ್ಬಿಟ್ಟು ಚೆನ್ನಾಗಿ ಕಟ್ಟೆಲ್ಲ ಬಿಟ್ಟಿತ್ತು ನೋಡಿ. ಇವಾಗ ಒಂದು ಪಾತ್ರೆಯಲ್ಲಿ ಸೋಸ್ಕೊಂಡಿದ್ದೀನಿ ಸೊಪ್ಪು, ಹಾಗೆ ನೀರು ನೋಡಿ ಇಷ್ಟು ಬಂದಿದೆ. ಇವಾಗ ಉದ್ಕ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ, ಆಯಿತಾ. ಇವಾಗ ಸ್ವಲ್ಪ ಕ್ಯಾಮ್ರಾ ಆಫ್ ಮಾಡಿಬಿಟ್ಟಿದ್ದೆ. ಉದ್ಕಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ಹಸಿಮೆಣ್ಸಿನ್ಕಾಯಿ ಆಲ್ರೆಡಿ ಹುರಿದು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು 3ರಿಂದ 4 ಚೆನ್ನಾಗಿ ಹಣ್ಣಾಗಿರುವಂಥ ಟೊಮೊಟೊ ತೊಗೊಂಡಿದ್ದೀನಿ ನೋಡಿ. ಚೆನ್ನಾಗಿ ಎಣ್ಣೆ ಹಾಕಿಬಿಟ್ಟು ಸ್ಮ್ಯಾಶ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ, ಆಯಿತಾ. ಉದ್ಕಕ್ಕೆ ನಾನು ತೋರಿಸ್ತಾ ಇರೋದು ನೋಡ್ಕೊಳ್ಳಿ ನೀವು, ಇನ್ನು ನೋಡಿಲ್ಲ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಲ ಬೇಕಿದ್ದರೆ ನೋಡ್ಕೊಳ್ಳಿ ನೀವು. ಅದು ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಾದಮೇಲೆ ಸ್ವಲ್ಪ ತಣ್ಣಗಾಗಲಿ ಅಂತ ಆ ಕಡೆ ಇಟ್ಟಿದ್ದೀನಿ. ಇವಾಗ ಸೊಪ್ಪು ಸೋಸ್ಕೊಂಡಿದ್ದೀನಲ್ವ, ಇವಾಗ ಅದಕ್ಕೆ ಒಗ್ಗರಣೆಗೆ ನಾನು ಕೊಡ್ಕೋತಾ ಇರೋದು ನೋಡ್ಬೋದು. ಅಂದರೆ ಮಾಮೂಲಿ ಒಗ್ಗರಣೆ ನಿಮಗೆ ಗೊತ್ತಿರುತ್ತಲ್ವ, ಹಸಿಮೆಣ್ಸಿಕಾಯಿ, ಈರುಳ್ಳಿ ಹಾಗೆ ತೆಂಗಿನಕಾಯಿ ತುರಿದಿರೋವಂಥದ್ದು ಮಾಮೂಲಿ ನೀವು ಕೊಟ್ಟಿರ್ತೀರಾ ಅಂತ ಈ ರೆಸಿಪಿಯನ್ನು ನಾನೇನು ತೋರ್ಸೋಕೆ ಹೋಗಲಿಲ್ಲ, ಅಲ್ಲಿ ಸೊಪ್ಪಿಗೆ ಒಗ್ಗರಣೆ ಕೊಟ್ಟಿರೋದು. ಇವಾಗ ಈ ಕಡೆ ಬಂದೆ ನಾನು, ಅಷ್ಟರಲ್ಲಿ ನೋಡಿ ಟೊಮೊಟೊ ಎಲ್ಲ ಚೆನ್ನಾಗಿ ತಣ್ಣಗಾಗಿತ್ತು. ಇವಾಗ ಟೊಮೊಟೊ ಎಲ್ಲ ಇವಾಗ ನಾವು ಬೇಳೆ ಮಸಿತೀವಲ್ವ, ಆ ಕೋಲಲ್ಲೇ ಉದ್ಕಕ್ಕೆ ಏನೇನು ಬೇಕೋ ಅದರಲ್ಲೇ ಇದು ಮಾಡ್ಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಟೊಮೊಟೊ ಎಲ್ಲ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಹಾಗೆ ಅದಕ್ಕೇ ನಾನು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ನೋಡ್ಬೋದು. ಬೆಳ್ಳುಳ್ಳಿ ಹಾಕ್ಕೊಂಡು ಅದಕ್ಕೂ ಕೂಡ ಚೆನ್ನಾಗಿ ಜಜ್ಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಎಣ್ಣೆ ಹಾಕಿ ಹಸಿಮೆಣ್ಸಿಕಾಯಿ ಹುರ್ಕೊಂಡಿದ್ನಲ್ವ ಅದು ಕೂಡ ನೋಡಿ. ಇದು ಯಾಕೋ ಹಸಿಮೆಣ್ಸಿಕಾಯಿ ಖಾರ ಇರಲಿಲ್ಲ, ಅದಕ್ಕೆ ನಾನು ಸ್ವಲ್ಪ ಇಲ್ಲಿ ಜಾಸ್ತಿನೇ ತೊಗೊಂಡಿದ್ದೀನಿ, ಖಾರ ಇರಲಿ ಅಂತ. ಚಳಿಗೆ ಬಿಸಿಗೆ ಸಖತ್ ಕಾಂಬಿನೇಷನ್ ಇರುತ್ತೆ. ಇವಾಗ ಅದನ್ನು ಜಜ್ಕೊಂಡೆ. ಇವಾಗ ಸೊಪ್ಪು ಹಾಗೆ ಬೇಳೆ ಬೇಯಿಸಿಟ್ಟಿದ್ನಲ್ವ ಅದನ್ನು ಕೂಡ ಒಂದು ಹಿಡಿಯಷ್ಟು ಎತ್ತಿಟ್ಕೊಂಡಿದ್ದೆ, ಅದನ್ನು ಹಾಕಿಬಿಟ್ಟು ಚೆನ್ನಾಗೆ ಜಜ್ಕೊಳ್ಳಿ ಆಯಿತಾ. ಇಲ್ಲಿ ರುಬ್ಬೋದು ಬೇಡ, ಒಗ್ಗರಣೆ ಕೊಡೋದು ಬೇಡ, ಉತ್ಕನ ಅಷ್ಟು ಸಿಂಪಲಾಗೆ ಮಾಡ್ಕೋಬೋದು. ನೀವು ಒಂದ್ಸಲ ಟ್ರೈ ಮಾಡಿ ನಾನು ಮಾಡೋ ರೀತಿಯಲ್ಲಿ. ಇವಾಗ ಈ ಕಡೆ ಬಂದಾದಮೇಲೆ ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಂಡು ಜಜ್ಕೊಂಡಿದ್ದೀನಿ ನೋಡಿ. ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಚೆನ್ನಾಗೇ ಎಲ್ಲ ಜಜ್ಕೊಂಡಿದ್ದೀನಿ. ಜಜ್ಜಾದಮೇಲೆ ನೀರು ಎಷ್ಟು ಬೇಕೋ ಅಷ್ಟು, ಅಂದರೆ ಒನ್ ಟೈಮ್ಗೆ ನಾನು ಮಾಡ್ಕೊಂಡಿರೋದು, ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ವಿ ನಾವು. ಅಂದರೆ ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡು ಹಾಕ್ಕೊಂಡಿದ್ದು, ಬಸ್ಸಾರೇನು ಬೇಡ, ಒನ್ ಟೈಮ್ಗೆ ಸಾಕು, ಉತ್ಕನೆ ಮಾಡೋಣ ಅಂದ್ಬಿಟ್ಟು ಉತ್ಕಕ್ಕೆ ಈ ಥರ ನೋಡಿ ರೆಡಿ ಟು ಈಟ್ ಉತ್ಕ ಉತ್ಕ ಆಯಿತಾ. ಇದು ರಾಗಿ ಮುದ್ದೆ ಜೊತೆ ಮಾತ್ರ ಸಖತ್ ಕಾಂಬಿನೇಷನ್, ಹಾಗೆ ಬಿಸಿ ಬಿಸಿ ಅನ್ನ ಜೊತೆ ವಾವ್ ಸೂಪರಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ನಾನು ತಿಂತಿರಲಿಲ್ಲ, ಇವಾಗ ನಾನು ಕೂಡ ಉತ್ಕ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಅಷ್ಟು ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ನೀವು ಕೂಡ ಯಾವಾಗಲೂ ಒಂದು ಸಲ ಈ ರೀತಿ ಉತ್ಕನ ಟ್ರೈ ಮಾಡಿ. ಒಗ್ಗರಣೆ ಕೊಡೋದು ಬೇಡ, ಮಿಕ್ಸಿಲಿ ಹಾಕಿ ರುಬ್ಬೋದು ಬೇಡ, ಕರೆಂಟ್ ಇಲ್ಲ ಅನ್ನೋ ಚಿಂತೆನೇ ಬೇಡ ಆಯಿತಾ. ಈ ಎಷ್ಟು ನೀಟಾಗಿ ಮಾಡಿಕೊಂಡ್ರೆ ಸಾಕು, ಬೇಳೆ ಸೊಪ್ಪು ಬೇಯಿಸ್ಕೊಂಡ್ರೆ ಸಾಕು ನೋಡಿ. ಮುದ್ದೆ ಉತ್ಕ ಸೊಪ್ಪು ಸಖತ್ ಕಾಂಬಿನೇಷನ್. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಬಂದು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನಿಮ್ಮ ಫ್ಯಾಮಿಲಿ ಸರ್ಕಲ್ಲು ಕೂಡ ಶೇರ್ ಮಾಡಿ ನನ್ನ ವಿಡಿಯೋಸ್, ಅವರು ಕೂಡ ಸಪೋರ್ಟ್ ಮಾಡಲಿ. ಹಾಗೆ ಹೊಸ ಹೊಸ ವಿಡಿಯೋಗೆ ಮತ್ತೆ ಸಿಗ್ತೀನಿ ನಾನು. ಅಲ್ಲಿವರೆಗೂ ಇದೇ ಥರ ನನ್ನ ಚಾನಲ್ನ ವಾಚ್ ಮಾಡಿ ನೀವು. ಇವಾಗ ಹೋಗಿ ಬರಲ್ಲ ನಾನು, ಬಾಯ್.